ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ ಸೇಬು ಅಣ್ಣ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ ಸೇಬು ಅಣ್ಣ. ರಾಧಿಕ ಪಂಡಿತ ಇದ್ದಂಗ ನೀನು, ರಾಧಿಕ ಪಂಡಿತ ಇದ್ದಂಗ ನೀನು, ನಿನ್ನ ನೋಡಿ ಹುಡುಗರ ಹೊಡಿತಾವ ಕಣ್ಣ. ಏನ ಚಂದ, ಎಟ್ಟ ಚಂದ, ಏನ ಚಂದ ಕಾಣತೆ ಪೋರೆ ನೀ ನಾಜುಕ ನಾರಿ, ಎಟ್ಟ ಚಂದ ಕಾಣತೆ ಪೋರೆ ನನ್ನ ಬಂಗಾರ ಬರಣಿ.
ಏನ ಚಂದ ಕಾಣತಿ ಪೋರಿ ನೀ ನಾಜುಕ ನಾರಿ, ಎಟ್ಟ ಚಂದ ಕಾಣತಿ ಪೋರಿ ನೀ ನಾಜುಕ ನಾರಿ.
ಆ ಸೀತಾದೇವಿ ಇಲ್ಲಿದೆಯನ ನನ್ನ ಸೀತಾ, ಅಲ್ಲಿ ಇದೆಯನ ನನ್ನ ಸೀತಾ ಅಂತೇಳಿ ಆ ಗಿಡಕ್ಕೆ ಗಿಡ ನಿಮ್ಮ ರಾಮ ತೆಕ್ಕಿ ಬಡ್ತಿದ್ದ.
ಆ ಹಾ
ಅವಾಗ ಲಕ್ಷ್ಮಣ ಏನ್ ಮಾಡಿದತ್ತ?
ಹೌದು,
ಎಷ್ಟೋ ಗೊಂಬೆಗಳನ್ನ ತಂದ ಸೀತಾನ ತರ ರೂಪಧಾರಣೆ ಇರ್ತಕ್ಕಂಥ ಗೊಂಬೆಗಳು ತಂದ ಅವನು.
ಅದನ್ನೆಲ್ಲ ಯಾರು ಹಿಡಿದಿದ್ದ. ದೇವಲೋಕದಿಂದ ಪಾರ್ವತಿ ಬಂದಳ ಸೀತಾನಗತಿ ಆಗಿ. ಆಕಿ ನೀನು ನನ್ನ ಹೆಂಡತಿ ಸೀತಾ ಅಲ್ಲ, ಪಾರ್ವತಿ ಅಂತೇಳಿ ಆಕಿ ಅವಾಗ ಅವರು ಮುಡಿತ್ ನಿಮಗ. ಮತ್ತ ಅಲ್ಲಿ ರಾವಣ ಕರ್ಕೊಂಡ್ ಹೋಗಿದ, ಅವಾಗ ಅವ್ರು ಎಲ್ಲಿ ಹೋಗಿತ್ತ ಕೇಳಾಕ್ತಾರ ಅವ್ರು ನಿಮ್ಮನ್ನ.
ಯಾಕಂದ್ರೆ ವಿಚಾರಣೆ ಮಾತು ಹೆಂಗೈತೆ ಅಂದ್ರ, ಅಟ್ಟೆಲ್ಲ ಸೀತಾ ಅನ್ನತಕ್ಕಂಥ ಗೊಂಬೆಗಳ ತಂದ ಬಿಟ್ರು ಸಹಿತ ಸೀತಾ ಈಕೆ ಅನ್ನೋದು ರಾಮ ಕೂಣ ಹಿಡಿಲಿಲ್ಲ.
ಹಾ, ಫೋನ್ ಹಿಡಿಲಿಲ್ಲ.
ಇದ್ರೊಳಗೆ ಯಾವ ನನ್ನ ಸೀತಾ ಇಲ್ಲಂದ.
ಹೌದು.
ಅಲ್ಲಿನ ಪಾರ್ವತ ದೇವಿನ ಸೀತಾಗಿ ಬಂದ ನಿತ್ರು ಸಹಿತ ಈಕಿನೂ ನನ್ನ ಸೀತಾ ಅಲ್ಲ ಅಂದ.
ಹಾ ಹಾ, ಅಲ್ಲ.
ಅವಾಗ ಅರು ಅನ್ನತಕ್ಕಂಥದ್ದು ರಾಮಗೆತ್ತು ರಾವಣ ಒಯ್ಯು ಮುಂದ.
ಹಾ ಹಾ,
ಅವಾಗ ನಿನ್ನ ಅರು ಎಲ್ಲಿ ಹೋಗಿತ್ತು ಅನ್ನತಕ್ಕಂಥ ಮಾತಂದ್ರಿ, ಅದ ಸ್ವತಃ ರಾವಣನ ತಂಗಿ ಶೂರ್ಪಣಕಿ.
ಏನ್ತಿನ ಏನ್ ಮಾಡ್ಯಾಳ ಅಕ್ಕಿ ಅಪ್ಪ?
ರಾವಣನ ತಂಗಿ ಶೂರ್ಪಣಕಿ ಶುದ್ಧ ಸೀತಾಗಿ ಬಂದ ಮಾಯಾದ ಜಿಂಕೆ ಹಂಗ ತಿರುಗಾಡಿಳು.
ತಿರುಗಾಡಿಳು.
ಅವಾಗ ರಾಮ ಹಾದಿ ಬಿಡಬೇಕಾತ.
ಆಹಾ
ಮೊದಲ ರಾವಣನ ತಂಗಿ ಸೀತಾದೇವಿ ಆಕಿ ಬರ್ಲಿಲ್ಲ ಅಂದ್ರ ಈ ಸೀತಾದೇವಿ ಅನ್ನತಕ್ಕಂತ ಅಶೋಕನ ಲಂಕಾಪಟ್ಟಣಕ್ಕೆ ಹೋಗಿದ್ದಿಲ್ಲ.
ಆಹಾ, ಹಾಕಿದಿಲ್ಲ.
ಈಕಿ ಹೋಗ್ಯಾಳ ರಾವಣ ಓತಾಳತ್ ಯಾರು ಹೇಳ್ತಾರೋ ಮಾಸ್ತರ?
ಯಾರು ಹೇಳ್ಯಾರು?
ಅಲ್ಲಿ ಹೋಗಿರ್ತಕ್ಕಂಥ ಸೀತಾನ ಬೇರೆ, ವೇದವತಿ ಮಾಯಾದ ಸೀತಾ ಆಕಿ.
ಯಾ
ಈ ಸೀತಾ ವಾದದ್ದ ಭೂಮಿಗೆ ಐಕೆಗೆ ಹೋಗ್ಯಾಳ ಆಕಿ.
ಹೌದ್. ಆಹಾ
ಎಲ್ಲಾರ ಸೀತಾನ ಓತಾನ ರಾವಣ ಅಂತೇಳಿ ನೀ ಯಾರಿಗ್ಯಾರ ಹೇಳ್ಕೋತಿ ತಿರುಗಿ ಮಾಸ್ತರ್ ವಿಚಾರ ಮಾಡ.
ಆಹಾ,
ಯಾಕಂದ್ರ ಯಾವಾಗ ಮಾಯಾದ ಜಿಂಕೆ ಅನ್ನತಕ್ಕಂಥದ ಬಿಟ್ಟಾಗ ಶೂರ್ಪಣಕಿ ಸ್ವತಃ ಸೀತಾ ಜಿಂಕಿ ಮೇಲೆ ಮನಸ್ಸು ಮಾಡಿಳ.
ಹೌದ. ಆಹಾ, ಮನಸ್ಸು ಮಾಡಿಲ್ಲ.
ಜಿಂಕಿ ಮೇಲೆ ಮನಸ್ಸು ಮಾಡಿ ರಾಮ ಹೇಳ್ತಾಳು, ರಾಮ ಜಿಂಕಿ ಮೇಲೆ ಮನಸ್ಸಾಗೈತೆ, ಆ ಜಿಂಕಿ ನನಗ ಬೇಕತ್ತ ಬೇಡ್ತಾಳ.
ಏನ್ ಬೇಕಂತ ಬೇಡಿದಾಗ ಏನ್ ಮಾಡ್ಯಾನ?
ಅವಾಗ ರಾಮ ಏನ್ ಮಾಡ್ತಾನೋ? ಆ ಜಿಂಕಿ ತರ್ಬೇಕಂತೇಳಿ ಲಕ್ಷ್ಮಣನ ಸೀತಾನ ಇಲ್ಲೇ ಬಿಟ್ಟ.
ಬಿಟ್ಟ.
ಜಿಂಕಿ ಬೆನ್ ಹತ್ತಿ ಹೊಕ್ಕಾನ.
ಹೋಗಿ ಬಿಟ್ಟಿದ.
ಅದು ಮಾಯಾದ ಜಿಂಕಿ ರಾಮನ ಕೈಗೆ ಸಿಗಲಿಲ್ಲ.
ಸಿಗ್ಲಿಲ್ಲ.
ರಾಮನ ಕೈಗೆ ಸಿಗಲಿಲ್ಲ, ಹೋದ ರಾಮ ಮರಳಿ ಬರ್ಲಿಲ್ಲ.
ಹಾ.
ಅವಾಗ ಸೀತಾ ಲಕ್ಷ್ಮಣಗೆ ಹೇಳ್ತಾಳೆ, ನಿಮ್ಮ ಅಣ್ಣ ಜಿಂಕಿ ತರಕ್ ಹೋದಾಗ ಮರಳಿ ಬರುವಲ್ಲ ಲಕ್ಷ್ಮಣ, ನಿಮ್ಮ ಅಣ್ಣನಾರ ಕರ್ಕೊಂಡು ಬಾ, ಜಿಂಕಿ ಬ್ಯಾಡ ಅಂದಳ ಕರೆ.
ಏನಂತ ಹೇಳ್ಯಾಳ್ರಿ? ಹಾ ಹಾ
ಅವಾಗ ಅಣ್ಣ ಎಲ್ಲಿದಾನಂತ ಅಣ್ಣನ ನೋಡಿ ಬರ್ತಾನೋ.
ಹೌದ್.
ನಾನ್ ನೋಡಿ ಬರುವವರೆಗೂ ನೀಲಿ ನೀಲೇ ಇಲ್ಲ ಅಂತೇಳಿ ಒಂದು 7 ಮಂಡಲ ಗೆರೆಯನ್ನ ಕೊರೆದು ಬಿಟ್ಟ.
ಕೊರದ್ ಬಿಟ್ಟಿದ್ಲ.
7 ಮಂಡಲ ಗೆರೆಯನ್ನ ಕೊರದ.
ಹಾ ಹಾ.
ನಾವು ಬರುವವರೆಗೂ ಈ ಗೆರೆಯನ್ನ ನೀ ದಾಟಬೇಡತ್ತ ಸೀತಾಗ ಆಜ್ಞೆ ಮಾಡಿದ್ದ.
ಆಜ್ಞೆ ಮಾಡಿದ.
ಅವಾಗ ಸೀತಾಗ ಆಜ್ಞೆ ಮಾಡಿದ ಲಕ್ಷ್ಮಣ ರಾಮನ ಕರಿಯಾಕತ್ತೇಳಿ ಹೋದ.
ಹಾ ಹಾ.
ಆ ಹೋಗಿರ್ತಕ್ಕಂಥ ರಾಮನು ಬರ್ಲಿಲ್ಲ, ಹೋಗಿರ್ತಕ್ಕಂಥ ಲಕ್ಷ್ಮಣನು ಬರ್ಲಿಲ್ಲ.
ಬರ್ಲಿಲ್ಲ.
ಏನ್ ಇಬ್ರು ಆ ಕಡೆ ಹೋಗ್ಯಾರ, ಅವ್ರ ಇಬ್ರನ್ನ ಕರ್ಕೊಂಡು ಬರ್ಬೇಕಂತ ಸೀತಾ ಮಂಡಲ ದಾಟಿ ಬಿಟ್ಟಳು.
ಬಿಟ್ಟಿಲ್ಲ ಯಪ್ಪ.
ಯಾವಾಗ ಮೂರನೇ ಮಂಡಲದೊಳಗೆ ಸೀತಾ ಕಾಲಿಟ್ಟಳು, ಕಾಲಿಟ್ಟಾಗ ಭೂಮಿಗೆ ಆಯ್ಕೆ ಆಗಿ ಬಿಟ್ಟಳು.
ಹೌದು.
ಹೋಗಿ ಭೂಮಿ ಒಳಗ ಮುಚ್ಕೋಬೇಕಾದ್ರ ಜನಕ ರಾಜನ ಹೊಲದೊಳಗಿರ್ತಕ್ಕಂಥ ಒಂದು ಪೆಟ್ಟಿಗೆ ಒಳಗ ಸೀತಾ ಹೋಗಿ ಜೊಕ್ಕೊಂಡಿದ್ಳು.
ಹಾ ಹಾ. ಹೌದು.
ಅವಾಗ ಜನಕ ರಾಜ ನೇಗಿಲು ಹೊಡಿತಿದ್ದ.
ಹಾ ಹಾ.
ಜನಕ ರಾಜ ನೇಗಿಲು ಹೊಡಿತಿದ್ದ, ನೇಗಿಲು ಹೊಡಿ ಮುಂದ ಪೆಟ್ಟಿಗೆ ಒಳಗ ಹತ್ತಿತ್ತು, ಇದೊಂದು ಕೂಸು ಸೀತಾ.
ಹೌದು.
ಇದೊಂದು ಕೂಸು ಐತೆ ಅಂತೇಳಿ ಜನಕ ರಾಜ ಜ್ವಾಕಿ ಮಾಡಿದ.
ಹಾ.
ವಯಸ್ಸಿಗೆ ಬಂದ ನೆತ್ತಳ ಸೀತಾದೇವಿನ ಯಾರ್ಯಾರ ಲಗ್ನ ಮಾಡಿಕೊಡ್ಬೇಕಂತೇಳಿ ಜನಕ ರಾಜ ಒಂದು ಸಭೆನ ಕೂಡಿಸಿದ್ದ.
ಹೌದು. ಕುಡಿಸಿದ್ರಲ್ಲ.
ಸೀತಾನ ಮೇಲೆ ಮನಸ್ಸು ಯಾರ್ದಿತ್ತು?
ಯಾರ್ದು?
ರಾವಣನ ಮನಸ್ಸಿತ್ತ.
ಎತ್ತಲ.
ರಾವಣನ ಮನಸ್ಸ ಸೀತಾನ ಮೇಲಿತ್ತು, ಸೀತಾನ ಮನಸ್ಸ ರಾಮನ ಮೇಲಿತ್ತ.
ಹಾ. ಹೌದಾ ಹುಲಿಯ?
ಅವಾಗ ನೋಡ, ಭೂಮಿ ತೂಕದ ಬಾಣ ಅಂತಕ್ಕಂಥದ್ದಿತ್ತ.
ಹಾ ಹಾ.
ಭೂಮಿ ತೂಕದ ಬಾಣ ಸೀತಾದೇವಿ ಒಂದು ಕಿರ್ಬಳ್ನ್ಯಾಗ ಎತ್ತಿ ಆಡಿಸ್ತಿದ್ರು.
ಆಡಿಸ್ತಿದಳ.
ಒಂದು ಕಿರ್ಬಳ್ನ್ಯಾಗ ಎತ್ತಿ ಆಡಿಸ್ತಿದ್ರು.
ಹಾ.
ಈ ಭೂಮಿ ತೂಕದ ಬಾಣ ಯಾರು ಎತ್ತತಾರೋ ಅವ್ರಿಗೆ ಈ ಸೀತಾನ ಕೊಟ್ಟು ಮದುವೆ ಮಾಡ್ತಾನಂತೇಳಿ.
ಆಕೆಗೆ ಹಾ.
ಅವಾಗ ಜನಕ ರಾಜ ಡಂಗೂರ ಸಾರಿದ.
ಸಾರಾಕತ್ತಿದಲ.
ಡಂಗುರ ಸಾರಿದ. ಡಂಗುರ ಸಾರಿದ ಕ್ಷಣಕ್ಕೆ ರಾವಣ ಬಂದ ಅದನ್ನ ಎತ್ತಬೇಕಂತೇಳಿ ಭೂಮಿ ತೂಕದ ಬಾಣ ಎತ್ತಿದ, ಬಾಣ ಎದಿ ಮೇಲೆ ಉಕ್ಕೊಂಡು ಬಿದ್ದ ಬಿಟ್ಟ.
ಹಾ ಹಾ. ಬಿಟ್ಟಿದ.
ಅದ ಒಂದು ನದಿಯಾಗಿ ಹರಿಯಾಕತ್ತಿ ಬಿಡ್ತ.
ಏನ್ರಿ ಅದ?
ಅವನ ಜೊಲ್ಲ.
ಜೊಲ್ಲನ.
ಬಾಯಾಗಿನ ಜೊಲ್ಲ ನದಿಯಾಗಿ ಹರಿಯಾಕೈತು.
ಹಾ.
ಅವಾಗ ರಾಮಗ ನೀರಡಿಕೆ ಆಗಿ ಹೋಗಿ ನೀರಾಗ ಕೈ ಎದ್ದಿ ನೀರ್ ಕುಡಿಬೇಕತ್ತಾನೋ.
ಹಾ.
ಲಕ್ಷ್ಮಣ ಕಣ್ಣು ಬಿಟ್ಟು ನೋಡ್ತಾನ, ಅದು ರಾವಣನ ಜೊಲ್ಲ ಐತಿ.
ಜೊಲ್ಲ ಐತಿ.
ಏ ಅಣ್ಣ, ನೀರ್ ಕುಡಿಬೇಡ ಅಂತನೋ.
ಹಾ ಹಾ.
ಅದು ಕೆಟ್ಟ ರಾವಣನ ಜೊಲ್ಲ ಐತಿ.
ಜೊಲ್ಲ ಐತಿ.
ಆ ನೀರ್ ಕುಡಿಬೇಡ ಅಂದಾಗ ಅದ ನದಿ ದಂಡಿ ಹಿಡ್ಕೊಂಡು ಹೊಕ್ಕಾರು, ದೊಡ್ಡ ಸಭೆನ ಕುಡಿ ಐತಿ.
ಕುಡಿ ಐತಿ.
ಭೂಮಿ ತೂಕದ ಬಾಣ ಎತ್ತಿದವ್ರಿಗೆ ಸೀತಾನ ಕೊಡ್ಬೇಕಂತೇಳಿ ಅಲ್ಲಿ ಅಡ ಇಟ್ಟು ಬಿಟ್ಟನ ಜನಕ ರಾಜ.
ಹಾ ಹಾ. ಹೌದು.
ಭೂಮಿ ತೂಕದ ಬಾಣ ಎತ್ತುವಂತ ತಾಕತ್ತ ಲಕ್ಷ್ಮಣನ ಕಡೆ ಐತಿ ಹೊರತು ರಾಮನ ಕಡೆ ಇಲ್ಲ.
ಇಲ್ಲ ಇಲ್ಲ.
ಲಕ್ಷ್ಮಣನ ಕಡೆ ಐತಿ, ರಾಮನ ಕಡೆ ಇಲ್ಲ.
ಹಾ ಹಾ.
ಆ ಭೂಮಿ ತೂಕದ ಬಾಣ ಲಕ್ಷ್ಮಣ ಎತ್ತಬೇಕಾದ್ರ ಆಕಿ ಅಣ್ಣನ ಹೆಂಡತಿ ತಾಯಿ ಎತ್ತ ತಿಳ್ಕೊಂಡಾನ.
ತಾಯಿ ಅತ್ತ ತಿಳ್ಕೊಂಡನ್ರಿ.
ನಾ ಹೆಂಗ ಭೂಮಿ ತೂಕದ ಬಾಣ ಎತ್ತಲೆತ್ತೆ ರಾಮನ ಎತ್ತಕ್ ಬಿಡ್ತಾನ, ರಾಮಗೆ ಎತ್ತು ತಾಕತ್ತಿಲ್ಲ.
ಇಲ್ಲ ಇಲ್ಲ.
ರಾಮ ವಾಲ್ಯ ಅಂದ್ರು ಸಹಿತ ಲಕ್ಷ್ಮಣ ಹಿಂದ ಬೆಂಬಲಕನ ಎತ್ತ.
ಹಾ ಹಾ. ನಿತ್ತಲ.
ಅಣ ಭೂಮಿ ತೂಕದ ಬಾಣ ನೀ ಎತ್ತ, ನಿನ್ನಿಂದ ಸಾಧ್ಯಕೈತಿ ಎತ್ತ ಹೇಳ್ತೈತಿ ಅಂದಾಗ ಅವಾಗ ರಾಮ ಭೂಮಿ ತೂಕದ ಬಾಣ ಎತ್ತಬೇಕಾದ್ರ ಲಕ್ಷ್ಮಣನ ಹೆಬ್ಬಳ ತಂದ ರಾಮನ ಹೆಬ್ಬಳ ಮೇಲೆ ಇಟ್ಟಿದ್ದ.
ಎತ್ತ. ಹಾ ಹಾ. ಹಿಂಗಿಟ್ಟಿದನು.
ನೆನ್ನೆ ಹೆಬ್ಬಳ ಇಟ್ಟಿನ ಸೆಟದ ಹೋಗ್ಕನು.
ಆಗ ನೀನು ನನಗತೆ ಪೈಲ್ವಾನ್ ಹಾಕಿ ನನ್ನ ತಾಕತ್ತೆಲ್ಲ ನಿನಗ ಕೊಟ್ಟು ಬಿಡ್ತೀನಿ.
ಅವಾಗ ಲಕ್ಷ್ಮಣ ಅಂತಕ್ಕಂಥ ಹೆಬ್ಬಳ ಇಟ್ಟಾಗ ಲಕ್ಷ್ಮಣನ ತಾಕತ್ ರಾಮಗ ಬತ್ತು.
ಹಾ ಹಾ.
ಆ ಭೂಮಿ ತೂಕದ ಬಾಣ ಎತ್ತು ಸೀತಾನ ತಂದ ರಾಮಗ ಕೊಟ್ರ.
ಹೊಡಿ.
ಮಾಸ್ತರ್, ಇದು ರಾಮಾಯಣ ಪೂರ್ವ ಬಾಳ ಹೋದ್ರ ರಾಧಾಂತ ಐತಿ.
ಹೋತ್ಲೇಪ್ಪ.
ಇದನ್ನ ಅಳವಡಿಕೆ ಮಾಡ್ಕೊಂಡು ತಿಳಿದು ಮುಂದಕ್ಕೆ ಕಾಲಿಡಬೇಕಾಕೈತಿ. ಇನ್ನ ಇದ್ರೊಳಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ಯಾರ ಅವ್ರು.
ಏನತ್ತ?
ಯಾವ ನೋಡ ಸೀತಾದೇವಿ ಅನ್ನತಕ್ಕಂತಕಿನ ಅಶೋಕನ ಲಂಕಾಪಟ್ಟಣದಾಗ 10 ತಲೆ ರಾವಣ ಓತ ಇಟ್ಟಾಗ ಅಲ್ಲಿ ಲಕ್ಷ್ಮಣ ಅಂತಕ್ಕಂಥವಿಲ್ಲ, ರಾಮ ಅಂತಕ್ಕಂಥವಿಲ್ಲ, ಆ ಹನುಮಂತ ಅಂತಕ್ಕಂಥವನ ಕೈಯಾಗ ಒಬ್ರು ಟಪಾಲ ಬರೆದು ಕೊಟ್ರ.
ಹಾ ಹಾ. ಹನುಮಂತವ್ರ. ಹಾ ಹಾ.
ಟಪಾಲ ಬರೆದು ಕೊಟ್ಟವ್ರು ಯಾರು, ಅದನ್ನ ನೋಡಿದವ್ರು ಯಾರು, ಅದನ್ನ ಓದಿದವ್ರು ಯಾರು
ಓದ್ದಾರ ಯಾರತ್ತ ಇವ್ರು ಬಂದಾರ.
ಅನ್ನುವಂಥ ಪ್ರಶ್ನೆಗಳನ್ನ ಕೇಳ್ಯಾರು.
ಹಾ ಹಾ.
ಇನ್ನು ಗೌತಮ್ ಋಷಿ ಬದ್ದಲ್ ಬಾಳ್ ಹೋದ್ರು ಅವ್ರ.
ಹೌದು.
ಅವ ದೇವಲೋಕ ಆಳುವಂತ ಅರಸ ದೇವ ಇಂದ್ರ.
ಹೌದಲ್ಲ ಯಪ್ಪ.
ದೇವಲೋಕ ಆಳುವಂತ ಅರಸ ದೇವ ಇಂದ್ರ ಗೌತಮ ಮಹಾ ಋಷಿ ಮುನಿ ಅನ್ನತಕ್ಕಂಥವ್ರ ನದಿ ಸ್ನಾನಕ್ಕೆ ಹೋಗಬೇಕಾದ್ರ ಅರು ಅಂತಕ್ಕಂಥದ್ದು ನನಗೆ ಎಲ್ಲಿ ಹೋಗೈತೆ ಅಂತ ಕೇಳ್ತಿ ಮಾಸ್ತರ.
ದೇವೇಂದ್ರ. ಹಾ ಹಾ. ಹಾ ಹಾ.
ಆ ನಿಮ್ಮ ಅಹಿಲಾದೇವಿಗೆ ಇವ ನನ್ನ ಗಂಡ ಅಲ್ಲ ಅನ್ನೋ ಅರುವರ ಎಲ್ಲಿ ಹೋಗಿತ್ತು?
ತ್ರೇ.
ಅಕ್ಕಿಯರು ಎಲ್ಲಿ ಹೋಗಿತ್ತು?
ಬರೇ ಧ್ಯಾನ ದೃಷ್ಟಿಲೇ ನೋಡ್ರ ಸತ್ತ ಹೋಗ್ಬೇಕಾವ.
ಅಂತ ಜ್ಞಾನ ಅಕ್ಕಿಯಲ್ಲಿ ಇತ್ತು ಕರೆ, ಇವ ನನ್ನ ಗಂಡ ಅಲ್ಲ ಅನ್ನೋದು ಅರು ನಿಮ್ಮ ಅವ್ವಂದ ಎಲ್ಲಿ ಹೋಗಿತ್ತನ್ನ
ಇತ್ತ ಕರೆ. ಎಲ್ಲಿ ಆಗಿತ್ರಿ ನನ್ನ ಗುಜ್ಜರ್ ಗಾಡಿ ಹೊಡ್ರಿ.
ಅರು ಹೋಗಿ ಮರೆತ ಮರುವಿಗೆ ಬೀಳ್ಬೇಡ್ರಿ ಅಂತಾರಲ್ಲ.
ಹಾ ಹಾ. ಬೀಳ್ಬ್ಯಾಡತ್ತನ.
ಎಲ್ಲ ವಿಚಾರಣೆ ಮಾತು ಹೆಂಗೈತಿ?
ಹಾ ಹಾ.
ಅವಾಗ ಗೌತಮ ಋಷಿ ಮುನಿ ಎದ್ದ ಬಂದ, ಇವ ಬೆಕ್ಕಾಗಿ ಅಂದ್ರ ಓಡಿ ಹೋದ.
ವಾದಲ.
ಒಂದ್ ಯವನಿಗಾಗಿ ಅವಾಗ ನೀ ಬಂದಿ ಅಂದ್ರ ಏನ್ ಮೇಲತ್ತ ನಿನಗ ಸಹಸ್ರ ಸಾವಿರಾರು ಯವನಿಗಳಾಗಲಿ ತಿಳಿ ಶ್ರಾಪ್ ಕೊಟ್ಟ.
ಹಾ ಹಾ. ಶ್ರಾಪ್ ಕೊಟ್ಟಾನು.
ಕೊಟ್ಟದ ಕರೆ ಮಾಸ್ತರ, ಭೂಮಿ ಸೌಳಾದದ್ದು ಕರೆ, ನೆರಿಗೆ ಬರು ಬಂದದ ಕರೆ, ಗಿಡಗಂಟೆ ಗಂಟಾಗಿ ಸೋರಿದ್ದು ಕರೆ, ಹೆಣ್ಣ ಮಕ್ಕಳು ಋತುಮತಿ ಯಾರು ಆದದ್ದು ಕರೆ.
ಹಾ ಹಾ. ಹಾ. ಕರೆ. ಗಂಟಾಗಿ ಸೋರಿದ ಕರೆ. ಹಾ, ಇದು ನಿಮ್ದ ರಾಡಿತಾರ ಅವ್ರು.
ಇದು ನಮ್ಮದ ರಾಡಿ ಆಗಿತ್ತಂದ್ರ ಆ ರಾಡಿ ಮಾಡಬೇಕಾದ್ರೆ ವಿಚಾರ ಮಾಡ್ಬೇಕಾಗಿತ್ತಲ್ಲ.
ಮಾಡ್ಬೇಕಾಗಿತ್ತಲ್ಲ.
ಅದ್ಯಾರು ರಾಡಿ? ಇಲ್ಲಿ ಗಾಂಡನ ಅರುಣ ಇರ್ಲಿಲ್ಲ ಅಂದ್ರ ಈ ರಾಡಿ ಯಾಕೆ ಅಕ್ಕಿತ್ತು ಅತ್ತನ್ನ
ಹಾ, ಈ ರಾಡ್ ಯಾಕೆ ಹಾಕಿತ್ತ?
ಅರು ಅಂತಕ್ಕಂಥದ್ದು ಬೇಕು ತಂಗಿ.
ಭೂಮಿಗೆ ಬುರ್ಗಾರ ಯಾಕೆ ಬರ್ತಿತ್ತು? ಗಿಡಕ್ಕೆ ಕಂಟಾರ ಯಾಕೆ ಹಾಕಿತ್ತು?
ಹಾ, ಎಲ್ಲ ವಿಚಾರಣೆ ಮಾಡುವಂತ ಮಾತ ಹಾಡುವಂತ ಕಲಾವಿದರು.
ಹಾ, ನೀರು ಸೋಳಾರ ಯಾಕೆ ಹಾಕಿದ್ದು?
ಹೌದ್ಲ?
ಹಾ, ಮತ್ತಾರೋ ಬೆಟ್ಟದ ಮೇಲೆ ನಿಂತು ಒಂದಕ್ಕೆ ಮಾಡಿದ್ರತ್ ನೋಡ.
ಅವ್ರ ಇವ್ರ ಮಾನಿ ಮಾನಿಪುರದ ಭೇಟಿಯಾಗಿರ್ಲ.
ಅಗಸ್ಟ್
ಅಗಸ್ತ್ಯ ಋಷಿಮುನಿ ಬೆಟ್ಟದ ಮ್ಯಾಲ ನಿಂದ್ರದಕ್ಕ ಅವ್ರು ಒಂದು ಬೆಟ್ಟದ ಮ್ಯಾಲ ನಿತ್ರ ತಿನ್ನೊಂದು ಬೆಟ್ಟದ ಮ್ಯಾಲ ಕಾಲಿಟ್ಟ ಒಂದಕ್ ಮಾಡಿರತ್ತ.
ಒಂದೇಕ್ ಮಾಡ್ಯಾರತ್ತ.
ಅದು ಯಾವ ಬೆಟ್ಟ ಅನ್ನತಕ್ಕಂಥದ್ದು ಕೇಳೋರು ಸಣ್ಣಂಗೆ ಹೇಳೋರು. ನೀವು ಚಾಲೂ ಮಾಡಿ ನಾಲ್ಕು ನುಡಿ.
ನಿನ್ನ ಬ್ಯಾನೆ ಬರ್ಲಿ ಹೋಗಿ.
ಎನ್ನ ಎಚ್ಚ ಮಾಡದೆ ಬಾಲೆ ನೀ ಅಂತ ಒಯ್ಮಲೆ, ಎನ್ನ ಎಚ್ಚ ಮಾಡದೆ ಬಾಲೆ ನೀ ಅಂತ ಒಯ್ಮಲೆ.
ಎನ್ನ ಹೆಚ್ಚ ಮಾಡಿದೆ ಬಾಲಿ ನೀ ಅಂತ ಹೊಯ್ಮಲಿ, ಎನ್ನ ಹೆಚ್ಚ ಮಾಡಿದೆ ಬಾಲಿ ನೀ ಅಂತ ಹೊಯ್ಮಲಿ.
ಎನ್ನ ಎಚ್ಚ ಮಾಡದೆ ಬಾಲೆ, ಎನ್ನ ಎಚ್ಚ ಮಾಡದೆ ಬಾಲೆ ನೀ ಅಂತ ಒಯ್ಮಲೆ.
ಹೆಚ್ಚ ಮಾಡಿದೆ ಬಾಲಿ ನೀ ಅಂತ ಹೊಯ್ಮಲಿ, ಎನ್ನ ಹೆಚ್ಚ ಮಾಡಿದೆ ಬಾಲಿ ನೀ ಅಂತ ಹೊಯ್ಮಲಿ.
ರಾಮ ಲಕ್ಷ್ಮಣ ಇಬ್ರು ಜೋಡಿಲೆ ಬ್ಯಾಟಿ ಆಡತಿದ್ರ ಆರ್ಯನದಲ್ಲಿ.
ರಾಮ ಲಕ್ಷ್ಮಣ ಇಬ್ರು ಜೋಡಿಲಿ ಪ್ಯಾಟಿ ಆಡತಿದ್ರ ಆರಣದಲ್ಲಿ.
ರಾಮ ಲಕ್ಷ್ಮಣ ಇಬ್ರು ಜೋಡಿಲೆ ಬ್ಯಾಟಿ ಆಡತಿದ್ರ ಆರ್ಯನದಲ್ಲಿ.
ರಾಮ ಲಕ್ಷ್ಮಣ ಇಬ್ರು ಜೋಡಿಲಿ ಬ್ಯಾಟಿ ಆಡತಿದ್ರ ಆರಣದಲ್ಲಿ.
ಸೂರ್ಯ ಬಣಕಿ ಬಂದಲ್ಲಿ ರಾಮನ ಮವಿಸಿ ಬಿದ್ದಾಳ ಬಲಿ. ಆ ಎನ್ನ ಎಚ್ಚ ಮಾಡದೆ ಬಾಲೆ ನೀ ಅಂತ ಒಯ್ಮಲೆ, ಎನ್ನ ಎಚ್ಚ ಮಾಡದೆ ಬಾಲೆ ನೀ ಅಂತ ಒಯ್ಮಲೆ.
ಎನ್ನ ಹೆಚ್ಚ ಮಾಡಿದೆ ಬಾಲಿ ನೀ ಅಂತ ಹೊಯ್ಮಲಿ, ಎನ್ನ ಹೆಚ್ಚ ಮಾಡಿದೆ ಬಾಲಿ ನೀ ಅಂತ ಹೊಯ್ಮಲಿ.
ಶ್ರೀರಾಮಚಂದ್ರ ತಿಳಿದ ಮನದಲ್ಲಿ ಬರದ ಕಳಿಸನಕಿ ಬೆನ್ನ ಮ್ಯಾಲೆ.
ಶ್ರೀರಾಮಚಂದ್ರ ತಿಳಿದ ಮನದಲ್ಲಿ ಬರದ ಕಳಶನಕ್ಕೆ ಬೆನ್ನ ಮ್ಯಾಲೆ.
ಶ್ರೀರಾಮಚಂದ್ರ ತಿಳಿದ ಮನದಲ್ಲಿ ಬರದ ಕಳಿಸನಕಿ ಬೆನ್ನ ಮ್ಯಾಲೆ.
ಶ್ರೀರಾಮಚಂದ್ರ ತಿಳಿದ ಮನದಲ್ಲಿ ಬರದ ಕಳಶನಕ್ಕೆ ಬೆನ್ನ ಮ್ಯಾಲೆ.
ನೋಡಿ ಕಡ್ಗಡ ಲಕ್ಷ್ಮಣ ಕೈಯಲ್ಲಿ ಕೊಯ್ದ ಬಿಟ್ಟನಕಿ ಮೋಗ ಮಾಲೆ. ಆ ಎನ್ನ ಎಚ್ಚ ಮಾಡದೆ ಬಾಲೆ ನೀ ಅಂತ ಒಯ್ಮಲೆ, ಎನ್ನ ಎಚ್ಚ ಮಾಡದೆ ಬಾಲೆ ನೀ ಅಂತ ಒಯ್ಮಲೆ.
ಎನ್ನ ಹೆಚ್ಚ ಮಾಡಿದೆ ಬಾಲಿ ನೀ ಅಂತ ಹೊಯ್ಮಲಿ, ಎನ್ನ ಹೆಚ್ಚ ಮಾಡಿದೆ.
ಬಾಲಿ ನೀ ಅಂತ ಹೊಯ್ಮಲೆ.
ಎಣ್ಣ ಹೆಚ್ಚ ಮಾಡದೆ ಬಾಲೆ, ಎಣ್ಣ ಹೆಚ್ಚ ಮಾಡದೆ ಬಾಲೆ, ನೀ ಅಂತ ಒಯ್ಮಲೆ.
ಎಣ್ಣ ಹೆಚ್ಚ ಮಾಡದೆ ಬಾಲಿ ನೀ ಅಂತ ಹೊಯ್ಮಲೆ. ಎಣ್ಣ ಹೆಚ್ಚ ಮಾಡದೆ ಬಾಲಿ ನೀ ಅಂತ ಹೊಯ್ಮಲೆ.
ಕಾರಿಬಿಲ್ಲ ನಿನ್ನ ಮೈಯಲ್ಲಿ ಮೋಹಿಸಿ ಬಂದಾಳ ಋಷಿ ಕುಂತಲ್ಲಿ.
ತುಣಕಾರಿ ಬೀಲ ನಿನ್ನ ಮೈಯಲ್ಲಿ ಮೋಹಿಸಿ ಬಂದಾಳ ಋಷಿ ಕುಂತಲ್ಲಿ.
ಕಾರಿಬಿಲ್ಲ ನಿನ್ನ ಮೈಯಲ್ಲಿ ಮೋಹಿಸಿ ಬಂದಾಳ ಋಷಿ ಕುಂತಲ್ಲಿ.
ತುಣಕಾರಿ ಬೀಲ ನಿನ್ನ ಮೈಯಲ್ಲಿ ಮೋಹಿಸಿ ಬಂದಾಳ ಋಷಿ ಕುಂತಲ್ಲಿ.
ಶಾಪ ಕೊಟ್ಟನಲ್ಲಿ ರುಚಿ ದೃಷ್ಟಿಲೆ ಎಮ್ಮೆಯಾಗಿ ತಿರುಗಂದ ಭೂಮಿಯ ಮ್ಯಾಲೆ. ಆ ಎಣ್ಣ ಹೆಚ್ಚ ಮಾಡದೆ ಬಾಲೆ ನೀ ಅಂತ ಒಯ್ಮಲೆ. ಎಣ್ಣ ಹೆಚ್ಚ ಮಾಡದೆ ಬಾಲೆ ನೀ ಅಂತ ಒಯ್ಮಲೆ.
ಎಣ್ಣ ಹೆಚ್ಚ ಮಾಡದೆ ಬಾಲಿ ನೀ ಅಂತ ಹೊಯ್ಮಲೆ. ಎಣ್ಣ ಹೆಚ್ಚ ಮಾಡದೆ ಬಾಲಿ ನೀ ಅಂತ ಹೊಯ್ಮಲೆ.
ಕೇಳ್ತೇನ ಸನಕುಲದಲ್ಲಿ ರೋಮ್ಯಾಕ ಎಲ್ಲ ಕುರಿ ಮಳಕಾಲದಲ್ಲಿ.
ಸಬದಾಗ ಕೇಳತನ ಸಣ್ಣ ಕುಲದಲ್ಲಿ ರೋಮ್ಯಾಕ ಎಲ್ಲ ಕುರಿ ಮಲಕಾಲದಲ್ಲಿ.
ಸಬದಾಗ ಕೇಳತೇನ ಸನಕುಲದಲ್ಲಿ ರೋಮ್ಯಾಕ ಇಲ್ಲ ಕುರಿ ಮಳಕಾಲದಲ್ಲಿ.
ಸಬದಾಗ ಕೇಳತನ ಸಣ್ಣ ಕುಲದಲ್ಲಿ ರೋಮ್ಯಾಕ ಎಲ್ಲ ಕುರಿ ಮಲಕಾಲದಲ್ಲಿ.
ಬಂಗಾರ ಕೊಳಗ ಇದು ಯಾರ ಕಾಲಲ್ಲಿ ತಿಂಡಿಲಿ ಎಳ ಬಂದ ಖಂಡಿತ ಇಲ್ಲಿ. ಆ ಎಣ್ಣ ಹೆಚ್ಚ ಮಾಡದೆ ಬಾಲೆ ನೀ ಅಂತ ಒಯ್ಮಲೆ. ಎಣ್ಣ ಹೆಚ್ಚ ಮಾಡದೆ ಬಾಲೆ ನೀ ಅಂತ ಒಯ್ಮಲೆ.
ಎಣ್ಣ ಹೆಚ್ಚ ಮಾಡದೆ ಬಾಲಿ ನೀ ಅಂತ ಹೊಯ್ಮಲೆ. ಎಣ್ಣ ಹೆಚ್ಚ ಮಾಡದೆ ಬಾಲಿ ನೀ ಅಂತ ಹೊಯ್ಮಲೆ. ಹಂಗಲ್ರಿ, ಏನ್ ಕೇಳ್ತಾರೆ ನೀಗ?
ಎಣ್ಣ ಹೆಚ್ಚ ಮಾಡಿದೆ ಬಾಲಿ ನೀ ಅಂತ ಹೊಯ್ಮಲೆ.
ಆಹಾ.
ರಾಮ ಲಕ್ಷ್ಮಣ ಇಬ್ರು ಜೋಡಿಲೆ ಬ್ಯಾಟಿ ಆಡತ್ತಿದ್ರ ಆರ್ಯನದಲ್ಲಿ.
ಹೌದ್ರಿ.
ಸೂರ್ಯಪಣಿಕಿ ಬಂದಾಳ ಅಲ್ಲಿ ರಾಮನ ಮವಿಸಿ ಬಿದ್ದಾಳ ಬಲಿಗೆ.
ಹೆಣ್ಮಕ್ಳ ಚಟ ಹಂಗೈತಿ, ಯಾರು ಏನ್ ಮಾಡಕ್ ಬರಂಗಿಲ್ಲ.
ಆಹಾ.
ಮತ್ತೇನ್ ಕೇಳ್ತಾರೆ?
ಸಬದಾಗ ಕೇಳ್ತೀನಿ ಸನಕುಲದಲ್ಲಿ ರೋಮ್ಯಾಕ ಇಲ್ಲ ಕುರಿ ಮೊಳಕಾಲದಲ್ಲಿ.
ಬಂಗಾರ ಕೋಗಾಯ್ತು ಯಾರ ಕಾಲಲ್ಲಿ?
ತಿಂಡಿಲಿ ಹೇಳ ಬಂದ ಖಂಡಿತ ಇಲ್ಲಿ.
ತಿಂಡಿಲ್ಲ ಬಂದು ಖಂಡಿತ ಹೇಳ್ತಾಳ ಆಕಿ.
ಹೌದು.
ಆಕಿನೇ ಬರ್ತಾನೆ ಇವತ್ತ.
ಆ
ಮತ್ತೇನ್ ಕೇಳ್ತಾರೆ?
ತುಣುಕ ಅರಿವಿ ಇಲ್ಲ ನಿನ್ನ ಮೈಯಲ್ಲಿ ಮವಿಸಿ ಬಂದಾಳ ಋಷಿ ಕುಂತಲ್ಲಿ.
ಆಹಾ.
ರಾಪ ಕೊಟ್ಟನಲ್ಲಿ ಋಷಿ ಸಿಟ್ಟಿಲೆ.
ಎಮ್ಮೆಯಾಗಿ ತಿರುಗಂದ ಭೂಮಿಯ.
ಮ್ಯಾಲೆ.
ಇವ್ರಾಕಿ ಒಬ್ಬಾಕಿ ಎಮ್ಮೆಯಾಗಿ ಭೂಮಿ ಮ್ಯಾಲ ತಿರ್ಗ್ಯಾಡ್ಯಾಳ.
ಏನ್ ಕಾರಣಕ್ಕಾಗಿ ತಿರ್ಗ್ಯಾಳ?
ಹೌದು.
ಹೇಳ್ತಾರ ಇದನ್ನೆಲ್ಲ. ಡೀಲ್ ಮಾಡ್ತಾರೆ.
ಎಷ್ಟು ದಿನ ಇಲ್ಲೇ ಇರತೆ, ನಿನ್ನ ಮನೆ ಬ್ಯಾರೈತೆ. ಎಷ್ಟು ದಿನ ಇಲ್ಲೇ ಇರತೆ, ನಿನ್ನ ಮನೆ ಬ್ಯಾರೈತೆ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ.
ಏನ ಚಂದ ಕಾಣತೆ ಪೋರಿ, ನೀ ನಾಜುಕ ನಾರಿ. ಎಷ್ಟ ಚಂದ ಕಾಣತೆ ಪೋರಿ, ನೀ ನಾಜುಕ ನಾರಿ.
ಏನ ಚಂದ ಕಾಣತಿ ಪೋರಿ, ನೀ ನಾಜುಕ ನಾರಿ. ಎಟ್ಟ ಚಂದ ಕಾಣತಿ ಪೋರಿ, ನೀ ನಾಜುಕ ನಾರಿ.
ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ ಸೇಬು ಹಣ್ಣ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ ಸೇಬು ಹಣ್ಣ. ರಾಧಿಕ ಪಂಡಿತ ಇದ್ದಂಗ ನೀನು, ರಾಧಿಕ ಪಂಡಿತ ಇದ್ದಂಗ ನೀನು. ನಿನ್ನ ನೋಡಿ ಹುಡುಗರ ಹೊಡಿತಾವ ಕಣ್ಣ. ಏನ ಚಂದ, ಎಟ್ಟ ಚಂದ, ಏನ ಚಂದ ಕಾಣತೆ ಪೋರಿ, ನೀ ನಾಜುಕ ನಾರಿ. ಎಟ್ಟ ಚಂದ ಕಾಣತೆ ಪೋರಿ, ನನ್ನ ಬಂಗಾರ ಬರಣಿ.
ಏನ ಚಂದ ಕಾಣತಿ ಪೋರಿ, ನೀ ನಾಜುಕ ನಾರಿ. ಎಟ್ಟ ಚಂದ ಕಾಣತಿ ಪೋರಿ, ನೀ ನಾಜುಕ ನಾರಿ.
ಮುಧೋಳ ತಾಲೂಕ ಊರ ಬೆಳಗಲಿ, ಬರಮ ದೇವರ ಬಂದ ನೆನದಾನಲ್ಲಿ.
ಮುಧೋಳ ತಾಲೂಕ ಊರ ಬೆಳಗಲಿ, ಬರಮದೇವರ ಬಂದ ನೆನದಾನಲ್ಲಿ.
ಮುಧೋಳ ತಾಲೂಕ ಊರ ಬೆಳಗಲಿ, ಬರಮ ದೇವರ ಬಂದ ನೆನದಾನಲ್ಲಿ.
ಊರ ಬೆಳಗಲಿ, ಪರಮದೇವರ ಬಂದ ನೆನದಾನ. ಬೆಳಗಲಿ ಸಿದ್ಧನ ಮಾಡಿದ ಕ್ಯಾಲಿ, ಯಮನವ ಸಿಡ್ಲವ ಗಾಯನದಲ್ಲಿ. ಎನ್ನ ಹೆಚ್ಚ ಮಾಡದೆ ಬಾಲಿ, ನೀ ಎಂತ ಹೊಯ್ಮಲಿ. ಎನ್ನ ಹೆಚ್ಚ ಮಾಡದೆ ಬಾಲಿ, ನೀ ಎಂತ ಹೊಯ್ಮಲಿ. ಎನ್ನ ಹೆಚ್ಚ ಮಾಡದೆ ಬಾಲಿ, ನೀ ಎಂತ ಹೊಯ್ಮಲಿ. ಎನ್ನ ಹೆಚ್ಚ ಮಾಡದೆ ಬಾಲಿ, ನೀ ಎಂತ
ಹೊಯ್ಮಲಿ.
ಎನ್ನ ಹೆಚ್ಚ
ಮಾಡದೆ ಬಾಲಿ, ನೀ ಅಂತ ಹೊಯ್ಮಲಿ. ಎನ್ನ ಹೆಚ್ಚ ಮಾಡದೆ ಬಾಲಿ, ನೀ ಅಂತ ಹೊಯ್ಮಲಿ.
ಅದಕ್ಕ ಆ ಗುರುಗಳಿಗೆ.
ಆಹಾ, ಎದಕ್ಕೆ?